ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಇವೆಲ್ಲ ಯಾರಿಗೆ ಬೇಡ ಹೇಳಿ? ಎಲ್ಲರೂ ಇದಕ್ಕಾಗಿಯೇ ಒದ್ದಾಡ್ತಾ ಇರ್ತಾರೆ. ಆದರೆ ಅದ್ಯಾಕೋ ಏನೋ ಕೆಲವರಿಗೆ ಇದೆಲ್ಲ ಸಿಗೋದೇ ಇಲ್ಲ. ಇದೆಲ್ಲವೂ ಇವರಿಂದ ಸದಾ ದೂರನೇ ಉಳಿತಾ ಇರುತ್ತೆ. ಇದರಿಂದ ಅವರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಬಯಸಿದ್ದನ್ನು ಪಡೆದುಕೊಳ್ಳೋಕೆ ನಾನಾ ಪ್ರಯತ್ನಗಳನ್ನು ಮಾಡ್ತಾರೆ. ಯಾರು ಏನನ್ನ ಮಾಡಿ ಅಂತಾರೋ ಅದನ್ನೆಲ್ಲ ಮಾಡ್ತಾರೆ. ಆದರೂ ಅವರಿಗೆ ಮಾತ್ರ ಸಂಕಷ್ಟಗಳು ಹೆಚ್ಚಾಗ್ತಾನೇ ಹೋಗುತ್ತೆ. ಹಾಗಿದ್ರೆ ಏನು ಮಾಡಬೇಕು, ಏನು ಮಾಡಿದರೆ ಎಲ್ಲವೂ ದೊರಕುತ್ತೆ ಅನ್ನೋದನ್ನು ನಾವು ಈಗ ಹೇಳಿಕೊಡ್ತೀವಿ. ಅದು ಸಿಂಪಲ್. ನೀವು ಮಲಗುವಾಗ ದಿಂಬಿನ ಕೆಳಗೆ ಕೆಲ ವಸ್ತುಗಳನ್ನು ಇಟ್ಕೊಂಡು ಮಲಗಿ. ನೀವು ಬಯಸಿದ್ದೆಲ್ಲವೂ ಸಿಕ್ಕೇ ಸಿಗುತ್ತೆ. ಅದನ್ನು ನೀವು ಕೆಲ ದಿನಗಳ ಕಾಲ ಮಾಡಿ ನೋಡಿ. ಆದರೆ ಅದನ್ನೆಲ್ಲ ಹೇಳೋ ಮೊದಲು ನೀವಿನ್ನೂ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಾಮಾನ್ಯವಾಗಿ ಜನರು ಅತಿಯಾದ ಕೆಲಸದ ಒತ್ತಡದಿಂದ ಬಳಲ್ತಾ ಇರ್ತಾರೆ. ಪಾಪ ಅಂಥವರು ರಾತ್ರಿಯಲ್ಲಿ ನೆಮ್ಮದಿಯ ನಿದ್ದೆ ಮಾಡೋಕ್ಕೂ ಸಾಧ್ಯವಾಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಅವರು ಬಳಲ್ತಾ ಇರ್ತಾರೆ. ಅಂಥವರು ಮಲಗುವ ಕೋಣೆಯಲ್ಲಿ ಪರಿಮಳಯುಕ್ತ ಮೇಣದ ಬತ್ತಿಗಳನ್ನು ಬೆಳಗಿಸಬೇಕು. ಅವುಗಳಿಂದ ಹೊರಹೊಮ್ಮುವ ಪರಿಮಳವು ಮನಸ್ಸನ್ನ ಶಾಂತಗೊಳಿಸುತ್ತೆ. ಅಂಥವರು ಒಂದೆರಡು ಪಚ್ಚ ಕರ್ಪೂರವನ್ನು ಒಂದು ಕಾಗದದಲ್ಲಿ ಸುತ್ತಿ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ಹೀಗೆ ಮಾಡೋದ್ರಿಂದ ಅಂಥವರಿಗೆ ಕೆಲ ದಿನಗಳಲ್ಲೇ ನೆಮ್ಮದಿ ದೊರಕುತ್ತೆ, ಸುಖವಾದ ನಿದ್ದೆ ಆವರಿಸಿಕೊಳ್ಳುತ್ತೆ. ಅಷ್ಟೇ ಅಲ್ಲ, ಬೆಳಗ್ಗೆ ಉಲ್ಲಾಸದಿಂದ ಏಳುವಂತೆ ಮಾಡುತ್ತೆ. ಇನ್ನು ಹಣದ ವಿಚಾರಕ್ಕೆ ಬರೋಣ. ಆದರೆ ಇಂದಿನ ಬಿಡುವಿಲ್ಲದ ಜಗತ್ತಿನಲ್ಲಿ ಎಷ್ಟೇ ದುಡಿದರೂ ಹಣ ದೊರಕೋದು ಕಷ್ಟ. ಇನ್ನು ಕೆಲವರು ಕಷ್ಟಪಟ್ಟು ದುಡಿಯುತ್ತಾರೆ, ಆದರೆ ಹಣ ಕೈಗೆ ಸಿಗಲ್ಲ, ಮೋಸ ಹೋಗ್ತಾರೆ. ಅಂಥವರು ಏನಪ್ಪ ಮಾಡಬೇಕು ಅಂದರೆ ಮಲಗುವಾಗ 1 ರೂಪಾಯಿಯ ನಾಣ್ಯವನ್ನು ಹಿಡಿದು ಲಕ್ಷ್ಮೀ ಸ್ತೋತ್ರವನ್ನ ಪಠಣ ಮಾಡಬೇಕು. ನಂತರ ಆ ನಾಣ್ಯವನ್ನ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕು. ಹೀಗೆ ಮಾಡೋದ್ರಿಂದ ಹಣ ಬರೋದು ಹೆಚ್ಚಾಗುತ್ತೆ. ಹಾಗೆ ನಿಮಗೆ ಯಾರೂ ಹಣದ ವಿಚಾರದಲ್ಲಿ ಮೋಸ ಮಾಡಲ್ಲ. ಒಂದು ವೇಳೆ ಮಾಡಿದ್ರೂ ನೀವು ಮಾಡೋ ಅನುಷ್ಠಾನದಿಂದ ಮೋಸ ಮಾಡಿದವರಿಗೆ ಅದು ತಿರುಗಿಸಿ ಹೊಡೆಯುತ್ತೆ. ಇನ್ನು ಕೆಲವರಿಗೆ ಒತ್ತಡದ ಜೀವನದಿಂದ ನಿದ್ದೆಗೆ ತೊಂದರೆಯಾಗ್ತಾನೆ ಇರುತ್ತೆ. ಕೆಲವರಿಗಂತೂ ರಾತ್ರಿಯಲ್ಲಿ ದುಸ್ವಪ್ನಗಳು ಬೀಳ್ತಾನೆ ಇರುತ್ತವೆ. ಆದ್ದರಿಂದ ಆ ಕೆಟ್ಟ ಕನಸುಗಳನ್ನು ದೂರವಿಡಲು ಏನು ಮಾಡಬೇಕು ಅಂದರೆ ಚಾಕುವನ್ನು ನಿಮ್ಮ ದಿಂಬಿನ ಕೆಳಗೆ ಇರಿಸಿ ಮತ್ತು ಮಲಗಿಕೊಳ್ಳಬೇಕು. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆದರೆ ಒಂದು ವಿಷಯ ಅಂದರೆ ಹೀಗೆ ಚಾಕುವನ್ನು ಇಟ್ಟು ಮಲಗುವಾಗ ಚಾಕುವನ್ನು ಬಟ್ಟೆಯಿಂದ ಸುತ್ತಿಡಿ. ಯಾಕಂದರೆ ಹಾಗೆ ಇಟ್ಕೊಂಡು ಮಲಗಿದ್ರೆ ತಲೆಗೆ ಗಾಯ ಆಗಬಹುದು. ಇದರಿಂದ ಚಾಕುವನ್ನ ಬಟ್ಟೆಯಿಂದ ಸುತ್ತಿಕೊಳ್ಳಿ. ಇನ್ನು ಭಗವದ್ಗೀತೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಗ್ರಂಥವಾಗಿದೆ. ಈ ಪುಸ್ತಕವು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ಹೇಗೆ ವರ್ತಿಸಬೇಕು ಅಂತ ಹೇಳುತ್ತೆ ಮತ್ತು ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ನಕಾರಾತ್ಮಕ ಶಕ್ತಿಯನ್ನ ತೊಡೆದು ಹಾಕಲು ಈ ಪುಸ್ತಕವನ್ನ ನಿಮ್ಮ ಮಲಗುವ ಕೋಣೆಯಲ್ಲಿ ಇರಿಸಿ. ಅನೇಕರು ಈ ಪವಿತ್ರ ಪುಸ್ತಕವನ್ನ ಹಾಸಿಗೆಯ ಮೇಲೆ ಇಡುವುದು ತಪ್ಪು ಎಂದು ಭಾವಿಸುತ್ತಾರೆ. ಅಂಥದ್ದೇನೂ ಇಲ್ಲ. ಈ ಪುಸ್ತಕವನ್ನು ತಮ್ಮ ದಿಂಬಿನ ಪಕ್ಕದಲ್ಲಿ ಇಟ್ಟುಕೊಂಡು ಮಲಗಬಹುದು. ಇನ್ನೂ ಒಂದು ವಿಷಯ ಅಂದ್ರೆ, ವಾಸ್ತುಶಾಸ್ತ್ರದ ಪ್ರಕಾರ ಒತ್ತಡದ ಸಮಯದಲ್ಲಿ ದಿಂಬಿನ ಕೆಳಗೆ ಏಲಕ್ಕಿ ಅಥವಾ ಹಸಿರು ಮೆಣಸಿನಕಾಯಿಯನ್ನು ಇಟ್ಟು ಮಲಗಿಕೊಳ್ಳಿ. ಇದರಿಂದ ನಿಮ್ಮ ಆರೋಗ್ಯ ಸುಧಾರಿಸೋದು ಖಂಡಿತ. ಇನ್ನು ವಾಸ್ತು ಪ್ರಕಾರ ರಾತ್ರಿಯಲ್ಲಿ ತಾಮ್ರದ ಸೊಪ್ಪು ಅಥವಾ ಟಂಬ್ಲರ್ನಲ್ಲಿ ನೀರನ್ನು ತುಂಬಿಸಿ ಮತ್ತು ಅದನ್ನು ದಿಂಬಿನ ಪಕ್ಕದಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಶಾಂತ ನಿದ್ರೆಯನ್ನು ಪಡೆಯಲು ಸಹಾಯ ಮಾಡುತ್ತೆ. ಅಲ್ಲದೆ ಸೋಂಪು ಕಾಳುಗಳು ರಾಹುದೋಷ ನಿವಾರಣೆಗೆ ಸಂಬಂಧಿಸಿವೆ. ಇಂತಹ ಸೋಂಪನ್ನ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿದ್ರೆ ಒತ್ತಡದಿಂದ ಮುಕ್ತಿ ಸಿಗುತ್ತೆ ಮತ್ತು ಮಾನಸಿಕ ಆರೋಗ್ಯಕ್ಕೆ ಧಕ್ಕೆಯಾಗದಂತೆ ತಡೆಯುತ್ತೆ. ನಿಮ್ಮ ಮಲಗುವ ಸ್ಥಳದ ಸುತ್ತಲೂ ಬಹಳಷ್ಟು ನಕಾರಾತ್ಮಕ ಶಕ್ತಿ ಇದೆ ಅಂತ ನಿಮಗೆ ಅನ್ನಿಸಿದ್ರೆ ಬೆಳ್ಳುಳ್ಳಿ ಹಾಗೂ ಲವಂಗ ತೆಗೆದುಕೊಂಡು ಅದನ್ನು ನಿಮ್ಮ ದಿಂಬಿನ ಕೆಳಗೆ ಇರಿಸಿ ಮತ್ತು ಮಲಗಿಕೊಳ್ಳಿ. ಇದು ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ. ಪ್ರತಿದಿನ ರಾತ್ರಿ ಮಲಗುವ ಮೊದಲು ನಿಮ್ಮ ದಿಂಬಿನ ಕೆಳಗೆ ಬೆಳ್ಳುಳ್ಳಿ ಮೊಗ್ಗನ್ನ ಇಟ್ಕೊಂಡು ಮಲಗಿದ್ರೆ ನಕಾರಾತ್ಮಕ ಶಕ್ತಿ ನಿಮ್ಮ ಬಳಿ ಬರಲ್ಲ. ಹೀಗೆ ಮಾಡೋದ್ರಿಂದ ನಿಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿಯ ಪರಿಚಲನೆ ಹೆಚ್ಚಾಗುತ್ತೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ವಿಷ್ಣುವಿಗೆ ತುಂಬ ಪ್ರಿಯವಾದದ್ದು. ಜ್ಯೋತಿಷ್ಯದ ಪ್ರಕಾರ ಮಲಗುವಾಗ ತುಳಸಿ ಎಲೆಯನ್ನು ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿದ್ರೆ ನಿಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿಯ ಪರಿಚಲನೆ ಹೆಚ್ಚಾಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿದಿನ ಮಲಗುವಾಗ ಅರಶಿನದ ಕೊಂಬನ್ನ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡ್ರೆ ಅದು ನಿಮ್ಮ ಕೆಲಸವನ್ನ ಮುನ್ನಡೆಸುತ್ತದೆ. ಹೀಗೆ ಮಾಡೋದ್ರಿಂದ ನೀವು ಹೆಚ್ಚು ಸಂಪತ್ತನ್ನ ಪಡೆಯುತ್ತೀರಿ. ಇನ್ನು ಮಲಗುವಾಗ ಏನನ್ನ ಇಟ್ಕೊಂಡು ಮಲಗಬಾರ್ದು ಅನ್ನೋದನ್ನ ಈಗ ಹೇಳ್ತೀವಿ. ಅದೇನು ಅಂದ್ರೆ, ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಯಾವೆಲ್ಲ ವಸ್ತುಗಳನ್ನ ಇಟ್ಟುಕೊಂಡಿರುತ್ತೇವೆಯೋ ಆ ವಸ್ತುಗಳ ಶಕ್ತಿಯು ಮನೆಯ ಸದಸ್ಯರ ಮೇಲೆ ಪರಿಣಾಮ ಬೀರುತ್ತದೆ. ಅದು ಧನಾತ್ಮಕವೂ ಆಗಿರಬಹುದು ಅಥವಾ ಋಣಾತ್ಮಕವೂ ಆಗಿರಬಹುದು. ಶಾಸ್ತ್ರಗಳಲ್ಲಿ ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ಲಕ್ಷ್ಮೀದೇವಿಯ ಕಾರಣವಾಗಬಹುದು. ಅದರಿಂದ ನಕಾರಾತ್ಮಕ ಕಂಪನಗಳು ಕೂಡ ಹೆಚ್ಚಾಗಬಹುದು. ಮನೆಯ ವಿವಿಧ ಭಾಗಗಳಲ್ಲಿ ಮಾತ್ರವಲ್ಲ, ಮಲಗುವಾಗ ದಿಂಬಿನ ಕೆಳಗೆ ಕೆಲವೊಂದು ವಸ್ತುಗಳನ್ನು ಇಟ್ಟು ಮಲಗುವುದು ಕೂಡ ನಮ್ಮ ಪ್ರಗತಿಗೆ ಅಪಾಯಕಾರಿ. ಈ ವಸ್ತುಗಳು ನಮ್ಮ ವೈಯಕ್ತಿಕ ಜೀವನದ ಮೇಲೆ ಪ್ರಭಾವ ಬೀರಬಲ್ಲದು. ಆದ್ದರಿಂದ ಇಂತಹ ವಸ್ತುಗಳನ್ನು ನಾವು ದಿಂಬಿನ ಕೆಳಗೆ ಇಟ್ಟು ಮಲಗಬಾರದು. ಸಾಮಾನ್ಯವಾಗಿ ಹೆಚ್ಚಿನವರು ಪರ್ಸನ್ನ ದಿಂಬಿನ ಕೆಳಗೆ ಇಟ್ಟು ಮಲಗಿಕೊಳ್ತಾರೆ. ಇದನ್ನ ಶಾಸ್ತ್ರದಲ್ಲಿ ನಿಷೇಧಿತ ಕೆಲಸವೆಂದು ಹೇಳಲಾಗಿದೆ. ಯಾಕೆಂದರೆ ನಾವು ಪರ್ಸ್ನಲ್ಲಿ ಹಣ ಇಟ್ಟುಕೊಂಡು ಓಡಾಡುತ್ತೇವೆ.
ಹಣವು ಲಕ್ಷ್ಮೀದೇವಿಯ ಸಂಕೇತವಾಗಿದೆ. ಈ ಕಾರಣದಿಂದ ನಾವು ಪರ್ಸನ್ನ ದಿಂಬಿನ ಕೆಳಗೆ ಇಟ್ಟು ಮಲಗಿದ್ರೆ ಲಕ್ಷ್ಮೀದೇವಿ ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾಳೆ. ಯಾವಾಗಲೂ ನಾವು ಪರ್ಸನ್ನ ತಿಜೋರಿಯಲ್ಲಿಟ್ಟು ಮಲಗಬೇಕು. ಇನ್ನು ದಿಂಬಿನ ಕೆಳಗೆ ವಾಚು ಇಟ್ಕೊಂಡು ಮಲಗಬಾರದು ಅಂತಾನೂ ಹೇಳಲಾಗುತ್ತೆ. ಇದರ ಹಿಂದೆ ಕೇವಲ ಧಾರ್ಮಿಕ ಕಾರಣಗಳು ಮಾತ್ರವಲ್ಲ, ವೈಜ್ಞಾನಿಕ ಕಾರಣಗಳೂ ಇವೆ. ಇದನ್ನ ದಿಂಬಿನ ಕೆಳಗೆ ಇಟ್ಟು ಮಲಗೋದ್ರಿಂದ ಅದು ನಿಮ್ಮ ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿಯ ಹರಿವನ್ನ ಹೆಚ್ಚಿಸಬಹುದು ಹಾಗೂ ನಿಮ್ಮ ಮಾನಸಿಕ ಶಾಂತಿಯನ್ನ ಹಾಳು ಮಾಡಿ ನಿಮ್ಮನ್ನು ಉದ್ವೇಗದ ಪರಿಸ್ಥಿತಿಗೆ ತಳ್ಳುತ್ತೆ. ಇದರಿಂದ ಇಂಥ ಅಭ್ಯಾಸಗಳು ಇದ್ರೆ ಇವತ್ತೇ ಬದಲಾಯಿಸಿಕೊಳ್ಳಿ. ನಾವು ಹೇಳಿದ ಈ ವಿಚಾರಗಳು ನಿಮಗೆ ಅಚ್ಚರಿ ಅನ್ನಿಸಬಹುದು. ಆದರೆ ಇವುಗಳನ್ನು ಒಂದಷ್ಟು ದಿನಗಳ ಕಾಲ ಪಾಲಿಸಿ ನೋಡಿ. ಈಗ ಇರೋದಕ್ಕೂ ಮುಂದೆ ಆಗೋದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗಿ ಬಿಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದೆ ಮತ್ತೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ಧರ್ಮೋ ರಕ್ಷತಿ ರಕ್ಷಿತಃ.